ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲಿಯೂ ಸಹಿತ, ಪ್ರತಿಯೊಂದು ಗಳಿಗೆಯಲ್ಲಿಯೂ ಸಹಿತ ಅತ್ಯಂತ ಅಘಟಿತ ಘಟನೆಗಳನ್ನು ಮಾಡಿ ತೋರಿಸಿ ಜಗದ ಜನರ ಉದ್ಧಾರವನ್ನು ಮಾಡಿರ್ತಕ್ಕಂಥ ಪರಮ ಗುರುಗಳಾಗಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಹುಬ್ಬಳ್ಳಿಯ ಒಂದು ಶಹರದೊಳಗೆ ಸಂಚರಿಸುವಂತಹ ಸಂದರ್ಭದಲ್ಲಿ ಸದ್ಗುರು ಸಿದ್ಧಾರೂಢಪ್ಪನವರ ಒಂದು ಮಠವನ್ನ, ಸಿದ್ಧಾರೂಢಪ್ಪನವರನ್ನ ಕುರಿತು ಬಹಳಷ್ಟು ಆನಂದದಿಂದ, ಬಹಳಷ್ಟು ಸಂತೋಷದಿಂದ ಅನೇಕ ಪದ್ಯಗಳನ್ನು ಬರೆದಿದ್ದಾರೆ. ಇಂತಹ ಪದ್ಯದಲ್ಲಿ ಆ ಸದ್ಗುರು ಸಿದ್ಧಾರೂಢಪ್ಪನವರ ಒಂದು ಎಲ್ಲ ಸ್ವರೂಪವನ್ನು ನೋಡಿ ಆ ಕೈಲಾಸಪತಿಯಾಗಿರ್ತಕ್ಕಂಥ ಶಿವನ ಒಂದು ಅಪರ ಅವತಾರ ಅಂತಕ್ಕಂಥದ್ದನ್ನ ಕಣ್ಣಾರೆ ಕೊಂಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಿದ್ಧಾರೂಢ ಅಜ್ಜವ್ರನ್ನ ಕುರಿತು ಒಂದು ಪದ್ಯವನ್ನ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ, ತಂಗಿ ಯೋಗಿ ಬಂದಾನವ. ಸಿದ್ಧಾರೂಢಪ್ಪ ಅವರು ಎಲ್ಲಿಂದ ಬಂದಾರ ಅಂತ ಹೇಳಿ ಶರೀಫ್ ಅಜ್ಜ ಅವ್ರನ್ನ ಕೇಳಿದ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾರವರು, ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ ತಂಗಿ ಯೋಗಿ ಬಂದಾನವ್ವ, ಶಿವನಾಮವನ್ನು ಕೇಳಿ ಅಲ್ಲೇ ನಿಂತಾನವ್ವ, ಕೇಳಿ ಅಲ್ಲೇ ನಿಂತಾನವ್ವ. ಆ ಎಲ್ಲಿ ಆ ಸಾಧು ಇರ್ತಾನಲ್ಲ ಅಲ್ಲಿ ಶಿವನಾಮನ ಶಿವನಾಮದ ಒಂದು ಸ್ಮರಣೆ ಸದಾವಕಾಲ ನಡೀತಾ ಇರ್ತತಿ ಅಂತಕ್ಕಂಥದ್ದನ್ನು. ಎಲ್ಲಿ ಆ ಸದ್ಗುರು ಸಿದ್ಧಾರೂಢರು ಇರ್ತಾರಲ್ಲ ಅಲ್ಲಿ ಶಿವನಾಮ ಸ್ಮರಣೆ ಸದಾವಕಾಲ ನಡೀತಾ ಇರ್ತತಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಸುಂದರವಾಗಿ ಬರಿದಾರೆ. ಮೈತುಂಬ ಬೂದಿಯನ್ನು ಧರಿಸಿಕೊಂಡಾನೋ, ಕೊರಳೊಳಗ ರುದ್ರಾಕ್ಷಿ ಧರಿಸ್ಯಾನೋ, ಮೈಯಲ್ಲಿ ಕಪನಿಯ ತೊಟ್ಟಾನೋ, ಕೈಯಲ್ಲಿ ತ್ರಿಶೂಲ ಹಿಡಿದುಕೊಂಡಾನವ್ವ ಕೇಳ ಅವ್ವ. ಈ ಪರಮಾತ್ಮನ ಒಂದು ಆ ಎಲ್ಲ ವೇಷಭೂಷಣಗಳನ್ನ ಸದ್ಗುರು ಸಿದ್ಧಾರೂಢರ ಅಪ್ಪವರನ್ನ ನೋಡಿದ ತಕ್ಷಣ ಕಲ್ಪನೆಯನ್ನ ಮಾಡಿಕೊಂಡಿರ್ತಕ್ಕಂತಹ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಆ ಒಂದು ಪರಮಾತ್ಮನ ವೇಷಭೂಷಣವನ್ನ ನೆನಪಿಗೆ ತರ್ತಾರ. ಮೈತುಂಬ ಬೂದಿಯನ್ನ, ಕೊರಳೊಳಗ ರುದ್ರಾಕ್ಷಿಯನ್ನ, ಮೈ ಮೇಲೆ ಕಪನಿಯನ್ನ, ಕೈಯೊಳಗ ತ್ರಿಶೂಲವನ್ನ ಹಿಡಿದುಕೊಂಡಂತ ಆ ಜಗದೊಡೆಯನಾಗಿರ್ತಕ್ಕಂಥ ಕಾಲನಿಗೆ ಮಹಾಕಾಲನಾಗಿರ್ತಕ್ಕಂಥ ಪರಮಾತ್ಮನ ರೂಪದೊಳಗ ಆ ಸಿದ್ಧಾರೂಢಪ್ಪವರು ನಿಂತಾರ ಅಂತಕ್ಕಂಥದ್ದನ್ನ.
ಊರ ಹೊರಗ ಒಂದು ಮಠ ಕಟ್ಟಿಸ್ಯಾನೋ, ಮಠಕ್ಕ ಒಂಬತ್ತು ಬಾಗಿಲು ಇಟ್ಟಾನೋ, ಒಂಬತ್ತು ಬಾಗಿಲ ಒಳಗ ತಾನೇ ನಿಂತಾನವ್ವ ಕೇಳ ನಮ್ಮವ್ವ ಅಂತ ಹೇಳಿ. ಅಂದ್ರ ಆ ಸಿದ್ಧಾರೂಢಪ್ಪವರ ಮಠವನ್ನ ಕಟ್ಟಿಸಿದಂತಹ ಸಂದರ್ಭದೊಳಗ ಆ ಮಠದ ಎಲ್ಲ ವಿಸ್ತಾರವನ್ನ ದೇಹಕ್ಕ ಹೋಲಿಕೆಯನ್ನ ಮಾಡಿಕೊಂಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೀತಾರ. ಊರ ಹೊರಗ ಈಗ ಏನು ಸಿದ್ಧಾರೂಢರ ಮಠ ಐತಲ್ಲ, ಅದು ಸಿದ್ಧಾರೂಢಪ್ಪ ಅವರು ಹೊಸದಾಗಿ ಹುಬ್ಬಳ್ಳಿಗೆ ಬಂದಂತಹ ಸಂದರ್ಭದೊಳಗ ಆ ಡುಮ್ಗೇರಿ ಒಂದು ಏರಿಯಾ ಅಂತ ಹೇಳಿ ಕರಿತಾ ಇದ್ರು. ಅದು ಊರ ಹೊರಗ ಅತ್ಯಂತ ನಿರ್ಜನವಾದ ಜಂಗಲಿನ ರೂಪದೊಳಗಿರ್ತಕ್ಕಂಥ ಒಂದು ಪ್ರದೇಶ ಆಗಿತ್ತು. ಅಂತ ಪ್ರದೇಶದೊಳಗ ಸದ್ಗುರು ಸಿದ್ಧಾರೂಢಪ್ಪ ಅವರು ಬಂದು ಕಾಲಿಟ್ಟ ಮ್ಯಾಲ ಆ ಭೂಮಿಯೆಲ್ಲ ಪುಣ್ಯಮಯವಾದಂತಹ ಕೈಲಾಸದ ಒಂದು ಶಿವನ ಕೈಲಾಸ ಪರ್ವತದಂಗೆ ಆ ಒಂದು ಭೂಮಿಗೆ ಬಹಳಷ್ಟು ಕಿಮ್ಮತ್ತು ಬಂತು. ಅದಕ್ಕ ಅದು ಊರ್ ಹೊರಗಿದ್ದಂತ ಸಂದರ್ಭದೊಳಗ ಸಿದ್ಧಾರೂಢಪ್ಪ ಅವರು ಬಂದು ಅಲ್ಲಿ ಮಠವನ್ನ ಕಟ್ಟಿಸಿದ್ರು. ಆ ಮಠಕ್ಕೆ ಎಷ್ಟು ಬಾಗಿಲಿದ್ವು ಅಂತಂದ್ರ ಒಂಬತ್ತು ಬಾಗಿಲಿದ್ವು ಅಂತ. ಆ ಒಂಬತ್ತು ಬಾಗಿಲೊಳಗ ನೋಡಿದ್ರೆ ಎಲ್ಲಾ ಕಡೆನೂ ಸಿದ್ಧಾರೂಢಪ್ಪ ಅವರು ಕಾಣ್ತಾ ಇದ್ರು ಅಂತ. ಅಂದ್ರ ಈ ಮನುಷ್ಯನ ದೇಹ ಅನ್ನೋದು ಸಹಿತ ಒಂದು ಮಠ. ಆ ಮನುಷ್ಯನ ದೇಹ ಅನ್ನೋ ಒಂದು ಮಠದೊಳಗ ಆ ಪರಮಾತ್ಮ ಒಂಬತ್ತು ಬಾಗಿಲನ್ನಿಟ್ಟಾನ. ಒಂಬತ್ತು ಬಾಗಿಲನ್ನು ಇಟ್ಟು ಆ ಒಂಬತ್ತು ಬಾಗಿಲೊಳಗೆ ಎಲ್ಲಿ ನೋಡಿದ್ರು ಸಹಿತ ಹೆಂಗ ಸಿದ್ಧಾರೂಢಪ್ಪ ಅವರು ಕಾಣತ್ತಾರ ಅಂತ ಹೇಳಿ ಶರೀಫಜ್ಜವ್ರು ಬರ್ದಾರಲ್ಲ, ಹಂಗ ಈ ಮನುಷ್ಯನ ದೇಹದೊಳಗ ಆ ನವರಂಧ್ರದೊಳಗೂ ಆ ಶಿವನ ರೂಪದೊಳಗಿರ್ತಕ್ಕಂಥ ಶಿವನ ನಾಮಸ್ಮರಣೆಯನ್ನ ನಾವು ಆ ಒಂಬತ್ತು ಬಾಗಿಲ ರೂಪದೊಳಗಿರ್ತಕ್ಕಂಥ ನವರಂಧ್ರಗಳನ್ನ ಮುಚ್ಚಿ ಶಿವಧ್ಯಾನವನ್ನ ಮಾಡುವಂತ ಮಾಡುವಂತಹ ಯೋಗಿಗಳಿಗೆ ಮಾತ್ರ ಪರಮಾತ್ಮನ ಒಲುಮೆ ಆಗ್ತತಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳಷ್ಟು ಸುಂದರವಾಗಿ ಈ ಒಂದು ನುಡಿಯೊಳಗ ಬರ್ದಾರ. ಅದಕ್ಕ ಯೋಗದ ಒಂದು ಗುಟ್ಟು ಏನಪ್ಪಾ ಅಂತಂದ್ರ, ನಾವು ದೃಷ್ಟಿಯನ್ನ ಹೊರಗೆ ಹಾಸಿದ್ವಿ ಅಂತಂದ್ರ ನಾವು ಸಂಸಾರಿಗಳಾಗ್ತೇವಿ. ನಾವು ನೋಡ್ತಕ್ಕಂಥ ದೃಷ್ಟಿಯನ್ನ ಹೊರಗ ಹಾಸಿ ನೋಡಿದ್ವಿಪ ಅಂತಂದ್ರ ನಾವೆಲ್ಲರೂ ಸಂಸಾರಿಗಳಾಗ್ತೇವಿ. ಅದೇ ಹೊರಗ್ ನೋಡುವಂತ ದೃಷ್ಟಿಯನ್ನ ಕಣ್ಣು ಮುಚ್ಚಿಕೊಂಡು ಒಳಗ ನೋಡ್ಕೊಳಕತ್ವಿ ಅಂತಂದ್ರ ನಮ್ಮ ಒಂದು ಬಾಹ್ಯ ನಮ್ಮ ಒಂದು ಅಂತರ್ ಜಗತ್ತನ್ನು ನೋಡ್ಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದ್ವಿ ಅಂತಂದ್ರ ನಾವೆಲ್ಲರೂ ಸಹಿತ ಯೋಗಿಗಳು ಆಗ್ತೇವಿ, ಸಂತರು, ಶರಣರು, ಮಹಾತ್ಮರು ಆಗ್ತೇವಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಈ ಒಂದು ನುಡಿಯೊಳಗ ಬಹಳ ಸ್ಪಷ್ಟವಾಗಿ ಬರೀತಾರ. ಮುಂದ ದರೆಯೊಳು ಮೆರೆಯುವ ಶಿಶುನಾಳಧೀಶನು ಶಿಷ್ಯ ಶರೀಫನ ಶರೀಫನು ಕೂನ ಹಿಡಿದಾನವ್ವ, ಶಿಷ್ಯ ಶರೀಫನ ಕೂನ ಹಿಡಿದಾನೋ. ಶರೀಫಜ್ಜವರು ಆ ಸಿದ್ಧಾರೂಢರ ಮಠಕ್ಕೆ ಹೋದಂತಹ ಸಂದರ್ಭದೊಳಗ ಸಿದ್ಧಾರೂಢಪ್ಪ ಅವರು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳನ್ನ ನೋಡಿ ಅವರ ಮಾಡಿರ್ತಕ್ಕಂಥ ಸಾಧನೆಯನ್ನ ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನ ನೋಡಿ ಬಹಳಷ್ಟು ಅತ್ಯಾನಂದದಿಂದ, ಏನಪ್ಪಾ ನೀನು ಬಂದೆ ಅಂದ್ರ ಒಂದೆರಡು ತತ್ವ ಪದಗಳನ್ನ ಹಾಡಿ ಹೋಗು ಅಂತ ಹೇಳಿ ಪ್ರೀತಿಯಿಂದ ಹೇಳ್ತಾ ಇದ್ರಂತ. ಅಂದ್ರೆ ಇದರ ಅರ್ಥ ಏನಪ್ಪಾ ಅಂದ್ರ, ಸಾಗರಕ್ಕ ನದಿ ಬಂದು ಸೇರಿದಂಗ ಸಾಗರದ ಉಪಾಧಿಯಲ್ಲಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢಪ್ಪ ಅವ್ರ ಮಠಕ್ಕ ಬಹಳಷ್ಟು ದೊಡ್ಡ ದೊಡ್ಡ ವಿದ್ವಾಂಸರು, ಬಹಳಷ್ಟು ದೊಡ್ಡ ದೊಡ್ಡ ಸಾಧು ಸನ್ಯಾಸಿಗಳು, ಸತ್ಪುರುಷರು, ಮಹಾಂತರು, ಸಂತರು, ಶರಣರು ಎಲ್ಲರೂ ಬಂದು ಬಂದು ಹೋಗಿದಾರ. ಅಂತ ಎಲ್ಲ ಬಂದಂತವ್ರೊಳಗ ಅತ್ಯಂತ ಪ್ರೀತಿಯ ಪಾತ್ರನಾಗಿರ್ತಕ್ಕಂಥವ್ರು ಯಾರು ಅಂತಂದ್ರ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು. ಇಂತಹ ಶರೀಫ ಶಿವಯೋಗಿಗಳ ಸಾಧನೆಯನ್ನ ಕಂಡು ಹಿಡಿದಿರ್ತಕ್ಕಂಥವ್ರು ಯಾರು ಅಂತಂತಂದ್ರ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢಪ್ಪ ಅವರು ಅಂತಂದ್ರ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅದಕ್ಕ ಆ ಹುಬ್ಬಳ್ಳಿ ಅನ್ನೋದು ಏನಾತಪ್ಪ ಅಂತಂದ್ರ ಸದ್ಗುರು ಸಿದ್ಧಾರೂಢಪ್ಪ ಅವರು ಬಂದ ಮ್ಯಾಲ ಆ ಹುಬ್ಬಳ್ಳಿ ಎಂಬುದು ಕೈಲಾಸ ಆತು. ಆ ಸಿದ್ಧಾರೂಢ ಅಜ್ಜ ಏನಾದಂದ್ರ ಅವನ ಪರಮಾತ್ಮ, ಅವನ ಪರಮೇಶನಾದ ಅಂತಕ್ಕಂಥ ಪದ್ಯವನ್ನ ಇಂದಿಗೂ ಸಹಿತ ನಾವು ಎಲ್ಲ ಜನರ ಬಾಯೊಳಗ ಕೇಳುವಂತವರಾಗಿದ್ದೀವಿ. ಇದರ ಅರ್ಥ ಇಷ್ಟ, ಒಬ್ಬ ಯೋಗಿ, ಒಬ್ಬ ಸನ್ಯಾಸಿ, ಒಬ್ಬ ಸಂತ ಶರಣರ ಒಂದು ಲೀಲೆಯನ್ನ ನಾವು ಕಿವಿಯಿಂದ ಕೇಳಿದಾಗ ಮಾತ್ರ ನಮಗೂ ಸಹಿತ ಅತ್ಯಂತ ಏನು ನಮಗ ಅತಿ ಹೆಚ್ಚಿನದಾಗಿರ್ತಕ್ಕಂಥ ಪುಣ್ಯ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.